ಚೆಲುವರಾಯಸ್ವಾಮಿ ಅವರು ಮತ್ತು ಕುಮಾರಸ್ವಾಮಿ ಅವರ ನ- ನಡುವೆ ಅಂಥದ್ದು ಒಳ್ಳೆ ಸಂಬಂಧ ಇಲ್ಲದೆ ಇರೋದ್ರಿಂದ ನಿಖಿಲ್ ಅವ್ರ ಜೊತೆ ಮತ್ತೆ ನಿಮ್ಮ ಸಂಬಂಧ ಹೇಗಿದೆ
ಸರ್? ನಿಖಿಲ್ ಅವರು ನನಗೊಂದು ಎರಡು ಸತಿ ಭೇಟಿ ಆಗಿದ್ದೀವಿ ಅಷ್ಟೇ. ಸಿಕ್ಕಿದಾಗ ಚೆನ್ನಾಗಿ ಮಾತಾಡಿಸ್ತಾರೆ, ನಾನು ಚೆನ್ನಾಗಿ ಮಾತಾಡ್ತೀನಿ. ಅದು ಬಿಟ್ಟರೆ ಅಂಥ ಸ್ನೇಹ ಏನಿಲ್ಲ ಸರ್.
ಸಾಕಷ್ಟು ಟೈಮ್ ಅವ್ರ ಜ ಅದೇ ಪಾರ್ಟಿಲಿ ಇದ್ದರು, ಹಾಗಾಗಿ ನಾನು
ಇದ್ವಿ, ಬಟ್ ನಾವು ಅವು ಅವರು ಬೆಳೆದಿದ್ದು ಅಂದರೆ ಅವ್ರವ್ರ ಕಾಲೇಜ್ ಲೈಫಲ್ಲಿ ಅದ್ರಲ್ಲಿ ಬ್ಯುಸಿ ಇದ್ದರು, ನಾನು ನನ್ನ ಕ ಸ್ಟಡೀಸಲ್ಲಿ ಬ್ಯುಸಿ ಇದ್ದೆ. ಸೊ ಯಾವತ್ತೂ ನಾವು ಆ ಥರ ಒಂದು ಕ್ಲೋಸ್ ಫ್ರೆಂಡ್ಸ್ ಆಗಿ ಎಲ್ಲೂ ಮೀಟ್ ಆಗಿರಲಿಲ್ಲ. ಅದು ಪೊಲಿಟಿಕಲ್ ಇವೆಂಟ್ಸಲ್ಲಿ ಒಂದು ಎರಡು ಸತಿ ಭೇಟಿ ಆಗಿದ್ದೀವಿ ಬಿಟ್ಟರೆ ನಾವು ಆ ಥರ ಪ್ರಾಬ್ಲಿ ಆ ಥರ ಫ್ರೆಂಡ್ಶಿಪ್ ಅವಾಗಿಂದ ಇದ್ದಿದ್ರೆ ಅದನ್ನು ಮೇಂಟೈನ್ ಮಾಡ್ತಿದ್ವೇನೋ ಗೊತ್ತಿಲ್ಲ. ಅದು ಯಾವುದು ಅವತ್ತಿಂದ ಇರ್ ಇಲ್ದಲೇ ಇದ್ದಿದ್ದ ಕಾರಣ ಅದು ಅದ್ರ ಕಡೆ ಹೋಗಿಲ್ಲ.
ಸಾಕಷ್ಟು ಜನ ಅನ್ಕೋತಾ ಇದ್ದಾರೆ ಕುಮಾರಸ್ವಾಮಿ ಅವರು ಅವ್ರ ಮಗನ್ನ ಸಿನಿಮಾಗೆ ತೊಗೊಂಡು ಬಂದರು, ಚೆಲುವರಾಯಸ್ವಾಮಿ ಅವರು ತಮ್ಮ ಮಗನ ಸಿನಿಮಾಗೆ ತೊಗೊಂಡು ಬಂದರು, ಅವ್ರ ಮಗನ ರಾಜಕೀಯಕ್ಕೆ ತೊಗೊಂಡು ಬಂದರು, ಇವರು ಅವ್ರನ್ನ ಫಾಲೋ ಮಾಡ್ತಾ ರಾಜಕೀಯಕ್ಕೆ ಕರ್ಕೊಂಡು ಬಂದರು ಅಂತ.
ಹ್ಞೂ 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 ಹ್ಞೂ
ಆ ಥರದ್ದೇನಾದ್ರು ಫಾಲೋ ಮಾಡ್ತಾ ಇದ್ದೀರಾ ಅಥವಾ ನಿಮ್ಗೆ ರಾಜಕೀಯಕ್ಕೆ ಮೊದಲಿಂದ ಬರ್ಬೇಕಂತ ಇತ್ತು?
ಸರ್, ಆ ರೀತಿ ಏನೂ ಇಲ್ಲ. ಅದು ಏನಾಗುತ್ತೆ, ಒಂದು ವಾತಾವರಣದ ಜೊತೆಲಿ ಬೆಳೆದಿದ್ದಾಗ ಆ ಕಂಪ್ಯಾರಿಸನ್ ಅನ್ನೋದು ಸಹಜವಾಗಿ ಬರುತ್ತೆ. ಅವರಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್ ಆಗಿದ್ದರು. ಸೊ ಅದರಿಂದ ಅವ್ರ ಮಕ್ಕಳಾಗಿ ನಾವು ಆಲ್ವೇಸ್ ನಮಗೇನಾಗುತ್ತೆ, ಅವ್ರ ಫುಟ್ ಸ್ಟೆಪ್ಸಲ್ಲಿ ನಾವು ಬಂದಾಗ ಅಥವಾ ನಾವೇನೋ ಮಾಡಿದಾಗ ಅವ್ರು ಮಾಡಿದಾಗ ಇದು ಮಾಡಿದ್ರ ಅನ್ನೋ ಥರದ್ದು ಅದು ಸಹಜ ಪ್ರಶ್ನೆ ಬರೋದು. ಬಟ್ ನಿಖಿಲ್ ಅವ್ರದ್ದೇ ಆದಂಥ ಒಂದು ಜರ್ನಿ ಇರುತ್ತೆ, ಅವ್ರ ಜರ್ನಿಲಿ ಅವ್ರು ಹೋಗ್ತಾ ಇರ್ತಾರೆ. ಸೊ ನಂದು ನನ್ನದೇ ಆದಂಥ ಒಂದು ಜರ್ನಿ ಇರುತ್ತೆ.
ಈ ಕಂಪ್ಯಾರಿಸನ್ ಶೇಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಪಿಟೇಷನ್ ಅಂತ ಹೇಳಿ.
ಆ ಥರ ಏನಿಲ್ಲ ಸರ್. ಸಿ, ಅವರು ಈಗ ಅವ್ರ ಲೆಗೆಸಿ ಬಂದು ಅವರು ಒಬ್ಬರು ಮಾಜಿ ಮಾಜಿ ಪ್ರಧಾನಿ ಅವ್ರ ಮೊಮ್ಮಗ, ಮಾಜಿ ಸಿ ಎಮ್ ಮಗ, ಅವರು ಹಾಲಿ ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ. ಸೊ ಅವ್ರಿಗೆ ಜವಾಬ್ದಾರಿಗಳು ಜಾಸ್ತಿ ಇದೆ. ಸೊ ಅವರು ಇಡೀ ಸ್ಟೇಟ್ ನೋಡ್ತಿರ್ತಾರೆ, ಆ ರೀತಿ ಅವರು ಒಂದು ಪಾರ್ಟಿನ ಹ್ಯಾಂಡ್ಲ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಅವ್ರಿಗೆ ಅದರಲ್ಲಿ ಒಳ್ಳೇದಾಗಲಿ ಅಂತ ಆಶಿಸ್ತೀನಿ ನಾನು. ನಂದು ನಂದು ಇವಾಗ ನಾನು ಶುರು ಮಾಡಿರೋದು ನನ್ನ ತಂದೆ ಲೆಗೆಸಿಯಿಂದ ನಾನು ಶುರು ಮಾಡಿದ್ದೀನಿ. ಸೊ ನನ್ನ ಊರ ನಮ್ಮೂರಲ್ಲಿ ನಮ್ಮ ತಾಲೂಕಲ್ಲಿ ನಾನು ಅವ್ರಿಗೊಂದು ಸಪೋರ್ಟಾಗಿ ನಿಂತ್ಕೋಬೇಕು ಅಂತ ಕೆಲಸ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ಏನೇನಾಗುತ್ತೋ ಅದು ಗೊತ್ತಿಲ್ಲ. ಸೊ ಇವತ್ತಿಗೆ ನನ್ನ ಜವಾಬ್ದಾರಿಗಳಿರೋದು ತಾಲೂಕಲ್ಲಿ, ಯಾಕಂದರೆ ಅವ್ರು ಮಿನಿಸ್ಟರ್ ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಟೈಮ್ ಕೊಡೋಕ್ಕಾಗಲ್ಲ. ಅವ್ರು ಎಷ್ಟೇ ಕೊಟ್ರು ಊರಲ್ಲಿ ಸಹಜವಾಗಿ ಒಂದು ಮನೇಲಿ ಪ್ರತಿದಿನ ಎಕ್ಸ್ಪೆಕ್ಟ್ ಮಾಡ್ತಾರೆ ಒಬ್ಬರು ಇರಬೇಕು ತಂದೆ ಆದವರು ಅಂತ. ಅದೇ ರೀತಿ ಊರಲ್ಲೂ ಏನೇ ಅವ್ರು ಕೊಡ್ತಿದ್ರು ಇನ್ನೊಂದು ಸ್ವಲ್ಪ ಇರ್ಬೋದಲ್ಲ ಅನ್ನೋದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆ ಕೊರತೆ ಜನರು ಬ ಬರಬಾರ್ದು ಅನ್ನೋ ರೀಸನಿಂಗ್ ನಾನು ಒಂದು ಸ್ವಲ್ಪ ತೀರಾ ಆ್ಯಕ್ಟಿವ್, ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿ ಓಡಾಡ್ತಾ ಇದ್ದೀನಿ.